ರೇಣುಕಾ ಯಲ್ಲಮ್ಮ ದೇವಿಯ ಇತಿಹಾಸವು ಪುರಾಣಗಳಲ್ಲಿ ಮತ್ತು ಸ್ಥಳೀಯ ನಂಬಿಕೆಗಳಲ್ಲಿ ಆಳವಾಗಿ ಬೇರೂರಿದೆ. ಇವರು ಹಿಂದೂ ಧರ್ಮದ ಪ್ರಮುಖ ದೇವತೆಗಳಲ್ಲಿ ಒಬ್ಬರಾಗಿದ್ದು, ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರಪ್ರದೇಶ ಮತ್ತು ಗೋವಾ ರಾಜ್ಯಗಳಲ್ಲಿ ಹೆಚ್ಚು ಪೂಜಿಸಲ್ಪಡುತ್ತಾರೆ. ರೇಣುಕಾ ಯಲ್ಲಮ್ಮನ ಪುರಾಣ ಕಥೆ. ರೇಣುಕೆಯ ಜನನ. ಪುರಾಣಗಳ ಪ್ರಕಾರ ರೇಣುಕಾ ರಾಜನಿಗೆ ಮಕ್ಕಳಿಲ್ಲದ ಕಾರಣ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡುತ್ತಾನೆ. ಇದರಿಂದ ಕಾಳಿ ಸ್ವರೂಪಳಾದ ಹೆಣ್ಣು ಮಗು ಜನಿಸುತ್ತದೆ. ಈ ಮಗುವೇ ರೇಣುಕೆ. ಕೆಲವು ಕಥೆಗಳ ಪ್ರಕಾರ ರೇಣುಕಾದೇವಿಯು ಪಾರ್ವತಿದೇವಿಯ ಅಂಶ ಸಂಭೂತಳು ಎಂದು ನಂಬಲಾಗಿದೆ. ಜಮದಗ್ನಿ ಮಹರ್ಷಿ ಮತ್ತು ಪರಶುರಾಮ. ರೇಣುಕೆಯು ಜಮದಗ್ನಿ ಮಹರ್ಷಿಯ ಪತ್ನಿಯಾಗಿದ್ದಳು ಮತ್ತು ಪರಶುರಾಮನ ತಾಯಿಯಾಗಿದ್ದಳು. ಪ್ರತಿದಿನ ರೇಣುಕಾ ದೇವಿಯು ತನ್ನ ಗಂಡನ ಯಜ್ಞ ಯಾಗಾದಿ ಕರ್ಮಗಳಿಗೆ ಬೇಕಾದ ನೀರನ್ನು ನದಿಯಿಂದ ಪವಾಡದಿಂದ ತರುತ್ತಿದ್ದಳು. ರೇಣುಕೆಯ ಶಿರಚ್ಛೇದ. ಒಂದು ದಿನ ರೇಣುಕೆ ನೀರು ತರುವಾಗ ಗಂಧರ್ವನನ್ನು ನೋಡಿ ಕ್ಷಣಕಾಲ ತನ್ನ ಏಕಾಗ್ರತೆಯನ್ನು ಕಳೆದುಕೊಂಡಳು. ಇದರಿಂದಾಗಿ ಆಕೆಯ ಪವಿತ್ರತೆಯು ಭಂಗವಾಯಿತು ಎಂದು ಜಮದಗ್ನಿ ಮಹರ್ಷಿ ಭಾವಿಸಿದರು. ಕೋಪಗೊಂಡ ಜಮದಗ್ನಿ ಮಹರ್ಷಿಯು ತನ್ನ ಮಕ್ಕಳನ್ನು ರೇಣುಕೆಯ ಶಿರಚ್ಛೇದ ಮಾಡಲು ಆಜ್ಞಾಪಿಸಿದರು. ಆದರೆ ಅವರಾರೂ ತಾಯಿಯನ್ನು ಕೊಲ್ಲಲು ಇಚ್ಛಿಸಲಿಲ್ಲ. ಕೊನೆಗೆ ಪರಶುರಾಮನು ತನ್ನ ತಂದೆಯ ಆಜ್ಞೆಯನ್ನು ಪಾಲಿಸಿ ತನ್ನ ತಾಯಿಯ ತಲೆಯನ್ನು ಕತ್ತರಿಸಿದನು. ಪುನರ್ಜೀವನ ಮತ್ತು ಯಲ್ಲಮ್ಮನ ರೂಪ. ಪರಶುರಾಮನ ಭಕ್ತಿಗೆ ಮೆಚ್ಚಿದ ಜಮದಗ್ನಿ ಮಹರ್ಷಿ ಅವನಿಗೆ ಯಾವುದೇ ವರವನ್ನು ಕೇಳು ಎಂದಾಗ ಪರಶುರಾಮನು ತನ್ನ ತಾಯಿಯನ್ನು ಮತ್ತೆ ಬದುಕಿಸಲು ಬೇಡಿಕೊಂಡನು. ಜಮದಗ್ನಿ ಮಹರ್ಷಿಯು ಒಂದು ನೀರನ್ನು ಕೊಟ್ಟು ಅದನ್ನು ತನ್ನ ತಾಯಿಯ ದೇಹದ ಮೇಲೆ ಚಿಮುಕಿಸಿ ಬದುಕಿಸಿಕೊಳ್ಳಲು ಹೇಳುತ್ತಾರೆ. ಆದರೆ ಪರಶುರಾಮನು ಆತುರದಲ್ಲಿ ಬೇರೆ ಸ್ತ್ರೀಯ ದೇಹಕ್ಕೆ ರೇಣುಕೆಯ ತಲೆಯನ್ನು ಜೋಡಿಸಿ ಬದುಕಿಸುತ್ತಾನೆ. ಇದರಿಂದ ರೇಣುಕಾ ದೇವಿಯ ಶಿರವು ಬೇರೆ ದೇಹದೊಂದಿಗೆ ಸೇರಿಕೊಂಡು ಯಲ್ಲಮ್ಮ ಎಂಬ ಹೊಸ ರೂಪದಲ್ಲಿ ಕಾಣಿಸಿಕೊಂಡಳು. ಎಲ್ಲರ ಅಮ್ಮ ಎಂಬ ಅರ್ಥದಲ್ಲಿ ಯಲ್ಲಮ್ಮ ಎಂಬ ಹೆಸರು ಬಂದಿತು ಎಂದು ನಂಬಲಾಗಿದೆ. ರೇಣುಕಾ ಯಲ್ಲಮ್ಮ ದೇವಾಲಯ, ಸವದತ್ತಿ. ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಸವದತ್ತಿ ಪಟ್ಟಣದಿಂದ ಸುಮಾರು 5 ಕಿಮಿ ದೂರದಲ್ಲಿರುವ ಯಲ್ಲಮ್ಮ ಗುಡ್ಡ, ಹಿಂದೆ ಸಿದ್ಧಾಚಲ ಪರ್ವತ ಎಂಬ ಬೆಟ್ಟದ ಮೇಲೆ ರೇಣುಕಾ ಯಲ್ಲಮ್ಮ ದೇವಾಲಯ ನೆಲೆಗೊಂಡಿದೆ. ಈ ದೇವಾಲಯವನ್ನು 1514ರಲ್ಲಿ ರಾಯಬಾಗದ ಬೊಮ್ಮಪ್ಪ ನಾಯಕ ನಿರ್ಮಿಸಿದನು. ದೇವಾಲಯವು ಚಾಲುಕ್ಯ ಮತ್ತು ರಾಷ್ಟ್ರಕೂಟ ಶೈಲಿಗಳಲ್ಲಿ ನಿರ್ಮಿಸಲ್ಪಟ್ಟಿದೆ ಮತ್ತು ಜೈನ ವಾಸ್ತುಶಿಲ್ಪದ ಕೆತ್ತನೆಗಳನ್ನು ಹೊಂದಿದೆ. ಸವದತ್ತಿ ಯಲ್ಲಮ್ಮ ದೇವಾಲಯವು ದಕ್ಷಿಣ ಭಾರತದ ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ವಿಶೇಷವಾಗಿ ಬನದ ಹುಣ್ಣಿಮೆ, ಸೀಗೆ ಹುಣ್ಣಿಮೆಯಂತಹ ಹಬ್ಬಗಳ ಸಂದರ್ಭದಲ್ಲಿ ದೇವಿಯ ದರ್ಶನಕ್ಕೆ ಬರುತ್ತಾರೆ. ಕರ್ನಾಟಕ ಸರ್ಕಾರವು 1975ರಿಂದ ಈ ದೇವಾಲಯದ ನಿರ್ವಹಣೆಯನ್ನು ವಹಿಸಿಕೊಂಡಿದೆ. ಪ್ರಸ್ತುತ ತಿರುಪತಿ ಮತ್ತು ಧರ್ಮಸ್ಥಳ ಮಾದರಿಯಲ್ಲಿ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿವೆ. ರೇಣುಕಾ ಯಲ್ಲಮ್ಮ ದೇವಿಯು ಭಕ್ತರ ಕಷ್ಟಗಳನ್ನು ನಿವಾರಿಸುವ, ಇಷ್ಟಾರ್ಥಗಳನ್ನು ಈಡೇರಿಸುವ ಶಕ್ತಿ ದೇವತೆ ಎಂದು ನಂಬಲಾಗಿದೆ. ಆಕೆಯನ್ನು ಪ್ರಮುಖವಾಗಿ ಕಾಳಿ ಸ್ವರೂಪ ಎಂದು ಪೂಜಿಸಲಾಗುತ್ತದೆ.